ರೋಡ್ ನೋಡಿ ಯಾವ ಥರ ಐತೆ ದೇವರಣೆ. ಅದಕ್ಕೆ ನಾನು ಮಂಗ್ಳೂರು ಕಡೆನೇ ಬರಲ್ಲ. ಎಕ್ಸ್ಟ್ರಾ ಹಾಕೊಂಡು ಫಸ್ಟ್ ನಗರಲ್ಲಿ ಬರೋದು ಚೂರು ಮೋಷನ್ ಕಟ್ಟಾಗಿದ್ದಕ್ಕೆ ಎಕ್ಸ್ಟ್ರಾ ಹಾಕೊಂಡ್ ಬರಂಗಾಯ್ತು. ಎಲ್ರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ. ಇವಾಗ ಮಾರ್ಕೆಟಲ್ಲಿ ಖಾಲಿ ಮಾಡ್ಕೊಂಡು ಒಂದು ಲೋಡ್ ಕನ್ಫರ್ಮ್ ಆಯಿತು. ಎಲ್ಲಿಗೆ ಅಂದರೆ ಕುಣಿಗಲ್ಗೆ. ಈಗ ಹೋಗ್ತಾ ಇದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ಈಗ ಹೊರಡ್ತಾ ಇದ್ದೀನಿ. ಬನ್ನಿ, ಮುಂದೆ ಹೋಗಿ ಸಿಗೋಣ. ಗುರು, ರೋಡ್ ನೋಡಿ ಯಾವ ಥರ ಐತೆ. ಇದು ಬಿ ಸಿ ರೋಡ್ ಟೋಲ್ ಬಿಟ್ ಮೇಲೆ ಸಿಗೋ ರೋಡು. ರೋಡ್ ಗೊತ್ತಾಗೀನಿ. ರೋಡ್ ನೋಡಿ ಯಾವ ಥರ ಐತೆ ದೇವರಣೆ. ಅದಕ್ಕೆ ನಾನು ಮಂಗ್ಳೂರು ಕಡೆನೇ ಬರಲ್ಲ. ಘಾಟ್ ಸೆಕ್ಷನ್ಗಳು ಇರ್ತವೆ ಅಂತಾನೆ ಇರಲ್ಲ. ಐಚರ್ ಪರವಾಗಿಲ್ಲ, BENZ ಆದರೆ ಹೆವಿ ರೋಡ್ನೇ. ಪಾಸಿಂಗ್ ಲೋಡ್ಗೂ ಎಕ್ಸ್ಟ್ರಾ ಹಾಕಬೇಕು ಈ ರೋಡಲ್ಲಿ. ಈ ರೋಡ್ಗೆ ಏನಿದ್ರು ಟಾಟಾ ಟಾಟಾ ಗಾಡಿ, ಲೈಲ್ಯಾಂಡ್ ಗಾಡಿ ಅವೇ ಸರಿ. ನಮ್ಮ ಐಚರು BENZ ಸೆಟ್ ಆಗಲ್ಲ. ಅದು ಒಂದು ತಲೆ ಎತ್ತಿ ನೋಡಬೇಕು.
ನೋಡಿ, ಖಾಲಿ ಗಾಡಿನೂ ಫಸ್ಟ್ನೇ ಗೇರು ಎಕ್ಸ್ಟ್ರಾದಲ್ಲಿ ಹತ್ತಿಸ್ತಾ ಇದ್ದೀನಿ. ಆ ಥರ ಅಪ್ಪೈತೆ. ಎಲ್ಲ ರೂಟ್ ತಪ್ಪಾಯ್ತೋ ಏನೋ ಅಂತ ನನಗೂ ಗೊತ್ತಾಗ್ತಾ ಇಲ್ಲ.
ಇವಾಗ ಲೋಡಿಂಗ್ ಪಾಯಿಂಟ್ ಬಂದಿದ್ದೀನಿ. ದೇವರಾಣೆ, ರೋಡ್ಗಳು ನೋಡ್ತಿದ್ರೆ ನನ್ನ ಕೈಲಿ ಆಯ್ತಾ ಇಲ್ಲ. ಯಾಕಂದರೆ ಖಾಲಿ ಗಾಡಿನೇ ಸೆಕ್ ಸೆಕೆಂಡ್ನೇ ಗೇರ್ ಹೇಳುತ್ತೆ ಅಂತಂದರೆ ಲೋಡ್ ಗಾಡಿನ ಹೆಂಗೆ ಕೇಳೋಣ? ಯಾವ ಇಲ್ಲಿ ಲೋಡ್ಗಳು ಆಯ್ತಾವಂತ ಗಾಡಿಗಳು, ಒಂದು ಗಾಡಿ ಲೋಡ್ ಆಯ್ತಲ್ಲ ಗುರು. ನಾಳೆ ಈಗ ಲೋಡ್ ಮಾಡಕ್ಕೆ ಹೋಗ್ತಾ ಇದ್ದೀನಿ.
ಅವರು ಫೈನಲಿ ಇವಾಗ ಹೊರಟಿದ್ದೀವಿ, ನಾನು ಮತ್ತೆ ಇನ್ನೊಂದು ಇನ್ನೊಂದು ಗಾಡಿ. ಈ ರೋಡ್ಗಳು ನೋಡ್ತಿದ್ರೆ ಬೇಜಾರಾಗ್ತೈತೆ ಗುರು, ಆ ಥರ ಐತೆ ರೋಡಿದು, ಏನು ಮಾಡೋಕ್ಕಾಗಲ್ಲ ಗುರು. ನನ್ನ ಲೈಫಲ್ಲಿ ಕೂಡ ಇಂಥ ರೋಡ್ಗಳು ನಾನು ಇನ್ನು ದಯವಿಟ್ಟು ಇನ್ನು ಯಾವತ್ತೂ ಬರಲ್ಲ. ಈ ರೋಡ್ ನೋಡ್ಬಿಟ್ರೆ ದೇವರಾಣೆ ಅಷ್ಟು ಭಯ ಇದೆ, ಯಾಕಂದ್ರೆ ಹಿಂದ್ಗಡೆ ಒಂದು ಗಾಡಿ ಇರೋದಕ್ಕೆ ಹೋಗ್ಬೋದು ಅಷ್ಟೇ, ಇಲ್ಲಾಂದ್ರೆ ಹೋಗೋಕ್ಕಾಗಲ್ಲ ಗುರು. ಇಂಥ ರೋಡ್ಗಳು ಸವಾಸನೇ ಬೇಡ ಗುರು. ಹಾಂ, ಏನು ಹೇಳ್ತೀರಾ ನೋಡಿ. ಯಕ್ಷ ಹಾಕೊಂಡು ಫಸ್ಟ್ನಾಗಾರ ಬರೋದು ಚೂರು ಮೋಷನ್ ಕಟ್ಟಾಗಿದ್ದಕ್ಕೆ ಯಕ್ಷ ಹಾಕೊಂಡ್ ಬರಂಗಾಯ್ತು ಗುರು. ನನಗೆ ಹೊರಡ್ತೀನಿ, ನಮ್ಮದು ಅವ್ರದ್ದು ಇನ್ನೊಂದು ಗಾಡಿ ಏನೋ ಪ್ರಾಬ್ಲಮ್ ಆಯ್ತಂತೆ, ಅವರು ಆಮೇಲೆ ಬರ್ತಾರೆ. ಇವಾಗ ಕಲ್ಲಡ್ಕಾಗಿ ಬಂದೆ ಫೈನಲಿ, ಒಂಬತ್ತು ಗಂಟೆ ಇವಾಗ ಗುರು. ಗುಂಡಿಯಾ ಬಿಟ್ಟ ಮೇಲೆ, ಗುಂಡಿಯಾ ಅಂತೀನಿ, ಆ ಧರ್ಮಸ್ಥಳ ರೋಡ್ ಬಿಟ್ಟ ಮೇಲೆ ರೋಡ್ ಮಾತ್ರ ಫುಲ್ಲು ಫೈನ್ ಆಗೈತೆ. ಅಂದರೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಕಿತ್ತೋಗೈತೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇವಾಗ ಗುಂಡಿಯಾಗ ಬಂದೆ ಊಟ ಮಾಡೋಣ ಅಂತ ನಿಲ್ಸಿದ್ದೀನಿ. ನಮ್ಮ ಸಾಹಿಲ್ ಅವರು ಸಿಕ್ಕವ್ರೆ, ಬಾಡಿ ಬಿಲ್ಡ್ರು ಅವರು. ಸಕಲೇಶ್ಪುರ ಇನ್ನೊಂದು ಆರು ಕಿಲೋಮೀಟ್ರ್ ಐತೆ. ಇಲ್ಲಿ ದೋಣಿಗಲ್ ಸರ್ಕಲಲ್ಲಿ ಟೀ ಕುಡಿಯೋಣ ಅಂತ ನಿಲ್ಸಿದ್ದೀವಿ. ನಂದು ಮತ್ತು ಇನ್ನೊಂದು ಇಲ್ಲೇ ಐತೆ ಗಾಡಿ, ಇದೂ ಫೋರ್ ತ್ರಿಬಲ್ ಒನ್ನು. ಗುರು ಇವಾಗ ಸಕಲೇಶ್ಪುರ ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನು ಹಾಸನ ತನಕ ನಾನ್ ಸ್ಟಾಪ್ ಹೋಗ್ತಾ ಇರೋದೆ, ಯಾಕಂದರೆ ಇನ್ನು ಫುಲ್ ಟಾಪ್ ಆ್ಯಂಡ್ ಟಾಪ್ ಹೈವೇನೆ ಅಂತೆ. ನಾನು ಆಲ್ಮೋಸ್ಟು ಬಂದಿಲ್ಲ ಬಿಡಿ, ಈಗ ನಮ್ಮ ಹುಡುಗರು ಹೇಳಿದ್ದು. ಬನ್ನಿ ಫ್ರೆಂಡ್ಸ್, ನಾ ಹಾಸನ ಹೋಗಿ ಸಿಗೋಣ. ಗುರು ಟೋಲ್ ಬೇರೆ ಆಗೈತೆ ಗುರು ಈ ರೋಡಲ್ಲಿ, ನಾನು ನೋಡೇ ಇಲ್ಲ ಈ ರೋಡಲ್ಲಿ ಟೋಲ. ಮೋಸ್ಟ್ಲಿ ನಮ್ಮ ಗಾಡಿಗೆ ನೂರ ಅರವತ್ತೈದು ರೂಪಾಯಿ ಇರಬೇಕು ಗುರು. ಇವಾಗ ಬೆಳ್ಳೂರು ಕ್ರಾಸ್ ಹತ್ರ ಇದ್ದೀನಿ. ಬೆಳ್ಳೂರು ಕ್ರಾಸ್ ಹತ್ರ ಲೆಫ್ಟ್ ತಗೊಂಡು ಹೋಗ್ಬೇಕು. ಲೆಫ್ಟ್ ತಗೊಂಡು ಚುಂಚನಗಿರಿ ರೋಡಲ್ಲಿ ಒಂದು ಹದಿಮೂರು ಕಿಲೋಮೀಟ್ರ್ ಹೋದರೆ ಜಡಮೈಸಂದ್ರ ಅಂತ ಊರು ಐತಂತೆ. ಜಡಮೈಸಂದ್ರನೋ ಯಾವುದೋ ಹೇಳಿದ್ರು ಗೊತ್ತಿಲ್ಲ. ಅಲ್ಲಿ ಪಾಯಿಂಟ್ ಖಾಲಿ. ಆಮೇಲೆ ಡೀಸೆಲ್ ಬೇರೆ, ಡೀಸೆಲ್ಲು ಕಮ್ಮಿ ಇತ್ತು, ಡೀಸೆಲ್ ಹಾಕ್ಸ್ಕೊಂಡು ಹಂಗೆ ಹೋಗ್ತಾ ಇದ್ದೀನಿ. ನಮ್ಮವ್ರು ಇನ್ನೂ ಹಿಂದೆ ಬರ್ತಾ ಇದ್ದಾರೆ.
The next day.
Finally ಗಾಡಿ ಖಾಲಿ ಆಯಿತು, ಈಗ ಹೊರಡಬೇಕು. ಅವೆಲ್ಲ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಗಾಡಿಗೆ ಹಾಕಿದ್ದೀನಿ, ಪೇಮೆಂಟ್ ಎಲ್ಲ ಕ್ಲಿಯರ್ ಆಯಿತು, ಹೊರಡಬೇಕು. ಇಲ್ಲಿ ಇರೋರೆಲ್ಲರನ್ನ ಸಬ್ಸ್ಕ್ರೈಬ್ ಮಾಡಿಸಿದ್ದೀನಿ ನಮ್ಮ ಚಾನೆಲ್ನ. ನೋಡಿ ಈ ಕಡೆನೂ ನೋಡಿ, ಮಂಗಳೂರು ಇಟ್ಟಿಗೆಗಳೆಲ್ಲ ರೆಡಿ ಮಾಡ್ತಾರೆ.